ಎಲ್ರಿಗೂ ನಮಸ್ಕಾರ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀರಿ. ಮತ್ತೆ ಏನಪ್ಪ ಇಷ್ಟು ದಿನ ಆದ್ಮೇಲೆ ವ್ಲಾಗ್ ಮಾಡ್ತಾ ಇದ್ದೀರಾ ಅನ್ಕೊಂತಾ ಇದ್ದೀರಾ?
ನಾನಂತೂ ಲಾಗ್ ಮಾಡ್ತಾ ಇಲ್ಲ, ಯಾಕಂದ್ರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ. ಇವರೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈ ನಡುವೆ.
ಏನು ಮಾಡೋದು ಏನೋ, ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡೋದೇ ಇಲ್ಲ.
ಮಾತಾಡಿದ್ರೆ ನಿಂಗೆ ಮಾತಾಡಕ್ ಬರಲ್ಲ ಅಂತ ಬೈತಾರೆ, ಅದಕ್ಕೆ ನಾನು ವ್ಲಾಗ್ ಮಾಡ್ತಾ ಇಲ್ಲ.
ಸರಿ ಬನ್ನಿ, ಇವತ್ತಿನ ವ್ಲಾಗ್ ಏನಂದ್ರೆ ನಮ್ಮ ನಾದ್ನಿ ಬರ್ತಡೇ ಇದೆ. ಸೊ ಎಲ್ಲ ನಮ್ಮ ಮಾವ ಮನೆಗೆ ಬಂದಿದ್ದೀರಿ.
ಇಲ್ಲಿದೆ.
ಇರಿ ಇರಿ. ನೋಡಿ, ಇದೆ ನಮ್ಮ ಮಾವನ ಮನೆ. ನೋಡಿ ನಮ್ಮ ಸಾತ್ವಿಕ್. ಸಾತ್ವಿಕ್ ಅಯ್ಯನು
ಹಾಯ್ చెప్పಮ್ಮ. ಹಾಯ್ ಹಾಯ್.
ನಮ್ಮ ಬ್ರೋನು ಇಲ್ಲೇ ಇದ್ದಾನೆ. ನಮ್ಮ ಬ್ರೋ ಕೂಡ ಬಂದಿ, ರಾಕೇಶ್ ಬ್ರೋ ಅಂತ. ಅಲ್ಲಿ ಮೇಘ ಅಲ್ಲಿದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ.
ಇವಳೆ ನನ್ನ ತಂಗಿ, ಅವಳದೇ ಬರ್ಡೇ.
ಇವ್ರದೇ ಬರ್ತಡೇ ಮೇಡಮ್ ಅವ್ರದ್ದು. ಮೇಡಮ್ ಓಯ್.
ಹಾಯ್ చెప్పೆ.
ಸೊ ರಾಜಾರಾಣಿ ನೋಡ್ತಾ ಇದ್ದೀರಿ ನೋಡಿ. ಇವ್ರಿರೋದು ಬಂದು ನಮ್ಮ ಮೇಘ ಮತ್ತೆ ರಾಕೇಶ್ ಬ್ರೋ ಮನೆ ಪಕ್ಕದಲ್ಲೇ ಅಂತೆ, ಇಂದ್ರನಗರದಲ್ಲಿ. ರಾಜಾರಾಣಿ ಶೋಕ್ ಬಂದಿದ್ದಾರೆ. ಆಲ್ the best ಅಣ್ಣ ಅವ್ರಿಗೆ.
ఏమ్మా ఏం చేస్తారమ్మా దిడ్డు ఎదుర్కొందా?
ಏಮೆ ಹಾಂ
పిల్లలు పోయిరా. వద్దమ్మా.
ನೋಡಿ ಫ್ರೆಂಡ್ಸ್, ಪಾನಿಪುರಿ ತಿನ್ನ ಅಂದ್ರೆ ಈಸ್ಕೊಂಡು ಅವಾಗ ತಿಂತಾವ್ರೆ ಪಾಪ.
ಕರೆಂಟೇ ಹೋಗ್ಬಿಡ್ತದೆ ನಾವು ಬಂದಿದ್ದಕ್ಕ.
ಎಷ್ಟು ಲಾಸ್ ಮಾಡ್ತಾ ಇದಾರಂತ ಇವ್ನು ನೋಡಿ ಸಾತ್ವಿಕ್.
ಕರೆಂಟ್ ఉంది ಮುಂಚೆ ಬಿಟ್ಟು ಲೇಟ್ ఉందిವಾ ನೀನು ಇವಾಗ ಬಿಟ್ಬಿಡಿ, ಯಾರು ಹಿಡ್ಕೊಂಡವ್ರು ನಿನ್ನ?
ನೋಡಿ ಫ್ರೆಂಡ್ಸ್, ನಮ್ಮ ಅಶೋ ಅಡ್ವಾನ್ಸ್ ಪಾರ್ಟಿ ಕೊಡಿಸ್ತಾ ಇದ್ದಾಳೆ.
ವಿನಯ ಪಟ್ಕೊಂಡಿದ್ದಾಳ.
ಅಶೋ ಅವ್ನು ತಿನ್ಸು ಹಂಗೆ ಅಡ್ವಾನ್ಸ್ ಪಾರ್ಟಿ ಅಶೋದ್ ಇವಾಗ ಹಂಗೆ ಎಗ್ ರೋಲು ಮೋಮೋಸ್. ಏನ ಅಶೋ?
ಇದ್ರು ಮೋಮೋಸ
ಸಾತ್ವಿಕ್ ಸಾತ್ವಿಕ್ ಹೋಗಿ ಈಸುಟ್ರಾ ಪಡ್ಬೋದವ.
నేను అడగలేదు.
ಸಾತ್ವಿಕ್ ನೋಡಿ ಫ್ರೆಂಡ್ಸ್, ನಾವೆಲ್ಲ ತಿಂತಾ ಇರೋ ಸಾತ್ವಿಕ್ ಕೆಳಗಡೆ ಎತ್ಕೊಂಬಂದೆಲ್ಲ ಚೇರ್ ಮೇಲೆ ಆಗ್ತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ.
ఇంకా నేను
ನಮ್ಮ ಮೇಘ ಅಂತೂ ಮೂರನೇ ಪ್ಲೇಟ್ ಇದು.
ತಿಂಡವಾ?
ನೋಡಿ ಫ್ರೆಂಡ್ಸ್, ತಿನ್ನಕ್ ಆಗ್ತಲ್ಲ, ಸುಮ್ಮನೆ ಇಸ್ಕೊಂಡ್ಬಿಡ್ತಾರೆ.
ಇವಾಗ ಬೇಕಾ ಬೇಡ ನಿಂಕ?
ತಿನ್ನು.
4 ಪ್ಲೇಟ್ ತಿನ್ಬಿಟ್ಟು ಎಷ್ಟು ಮಾತಾಡ್ತೀಯ ನೀನು?
ಇವಳಂತ 5 ಪ್ಲೇಟ್ ತಿಂದವಳೆ.
ತಿಂತಾನೆ ರಶೋ, ಇನ್ನು ಊದ್ಕೊಂತ ನೋಡಿ ಎಷ್ಟು ದಪ್ಪ ಇದೆ ಇವಾಗ. ಸಾತ್ವಿಕ್ ಈ ಕೊಟ್ಟದ್ರ ಅಲ್ಲಿ ಪಾನಿಪುರಿ ತಿನ್ಬಿಟ್ಟು ಇವಾಗ ಇಲ್ಲಿ ಮೋಮೋಸ್ ತಿನ್ನಕ್ ಬಂದಿದ್ದಾರೆ. ಸೊ ಮೋಮೋಸ್ ತಿನ್ನೋದು ಬಂದ್ಬಿಟ್ಟು ಇವರೇ ಮೇಘ ಅಂತ.
5 ಪ್ಲೇಟ್ ಪಾನಿಪುರಿ
5 ಪ್ಲೇಟ್ ಪಾನಿಪುರಿ ತಿಂದವ್ರೆ, ಇವಾಗ ಮೋಮೋಸ್ ತಿನ್ನಕ್ ಬಂದವ್ರೆ.
ಯಾಕಂದ್ರೆ ಬೇದೆಗಳು ಅಂತಾರೆ, ತಿಂತಾನೆ ಇರ್ತಾರೆ.
ನೋಡಿ ನೋಡಿ, ಇವ್ರ ಬರ್ತಡೇಗಲ್ಲಿ ಅಡ್ವಾನ್ಸ್ ಪಾರ್ಟಿ ಬೇರೆ. ಇವ್ರು ಹೇಳೋದೇ ಬೇಡ, ಇವರು ಎಲ್ಲಾರ ತಟ್ಟೆ ಒಂದೊಂದು ಪೀಸ್ ಕೈ ಹಾಕ್ತಾರೆ.
ಅವಾಗಿನ ಬ್ರೋ ಈ ಕಡೆ ಅವಾಗಿನ 3 ಸತಿ ಹೊಡೆದವ್ರೆ.
ಅವ್ರು ನೋಡಿ ಸಾತ್ವಿಕ್ ನೋಡ್ರಿ ಆಟ ಆಡ್ಕೊಂಡು ಜಾಲಿ. ಸಾತ್ವಿಕ್
అమ్మ హాయ్ చెప్పు. అమ్మకి పెట్టు.
ಸಾತ್ವಿಕ್
ఫోటో చూపించు. పెట్టుకో పెట్టుకో ఫోటో చూపి.
ಇಡ್ಸುಡಿ ಇಡ.
వద్దు
రా పెడతాం.
ఫోటో చూపి ఫోటో.
డాన్స్.
ಆಯನ್
ಬಿಸಿಲು ಬಿಸಿಲು
విజిల్ విజిల్
ವಿಸಿಲ್ ವಿಸಿಲ್ ವಿಸಿಲ್.
Whistle whistle whistle. అంటే ఎత్తుకొని
ಅಶೋ ನಾಳೇನು ಪಾರ್ಟಿ ಏನಿಲ್ವಾ ಬೆಳಗ್ಗೆ? ಆ
ಬೆಳಿಗ್ಗೆ ಹೋಗ್ತೀರ?
ನೋಡಪ್ಪ ನೋಡಿ ನೋಡಿ ಇಲ್ಲಿ ಆಯ್ತು. ಏನ್ ಬೆಳಗ್ಗೆ ಹೇಳು?
ಬೆಳಿಗ್ಗೆ
ರಾಜ, ಮಣಿನ, ಆನಂದ, ಅಕ್ಷಯ. ಆ
కుర్కురెలు ಹಾಕಿ
ರಾಜ್ ಫಿಕ್ಸಾ? ಓಕೆ ಡ್ಯಾನ್ಸ್.
ఆయిల్ ಹಾಕಿ.
<laughs> ರೋರೆ ರೋರೆ ಓಲಾ.
టిష్యూ.
ಫ್ರೈ ಮೋಮೋಸ್ ಇದೆ, ತಿನ್ನಿ ಮೇಡಮ್.
ಆಯಕ್ಕ
ನೋಡಿ ನಾಚಿಕೆ ಬೀಳ್ತಾರೆ ತಿನ್ನಕ್ಕೆ. ಏಯ್ ಬನ್ನಿ ಮೇಡಮ್, ನೀವು ಬನ್ನಿ.
ಸುಮ್ಮನೆ ತಿಂತಾನೆ ಇದು ಸ್ವಲ್ಪ ಸ್ವಲ್ಪ ಅಂತ.
ಅದು ಪೌಡ್ರ್ ಇನ್ನು ಸ್ವಲ್ಪ ಹಾಕ್ಸ್ಕೊತೀನಿ.
వద్దమ్మా, బెల్ల అవుతుంది.
ಪೌಡ್ರ್ ಬೇಕು ಇನ್ನು ಸ್ವಲ್ಪ.
నువ్వే కదా పైన మూడు అప్పుడు ఇంకా.
ಏನಕ್ಕೆ?
ಆ ಪೌಡ್ರ್.
ಪೌಡ್ರ್ ಬೇಕಾ? ನೋಡಿ ಫ್ರೆಂಡ್ಸ್, ಎರಡೆರಡು ಪ್ಲೇಟ್ ಆಡಿದ್ದಾರೆ. ತಿನ್ಬ್ರೋ ತಿನ್ಬ್ರೋ.
ಬಿಸಿ ಇದೆ ಬ್ರೋ, ನೀವು ನೋಡ್ರ.
ಏ ತಿನ್ನಿ ತಿನ್ ತಿನ್ನು. ಬೇಗ. Advance happy birthday.
ಎಷ್ಟು ಜನ ಹೇಳ್ತೀರಾ ಅಡ್ವಾನ್ಸ್ ಹ್ಯಾಪಿ ಬರ್ಡೇ?
ಅಲ್ಲಡ ಇವ್ರದ್ದು ಬರ್ತಾಡೆ, ಇವ್ರದ್ದು ಬರ್ತಾಡೆ.
అమ్మ ಬರ್ಡೇ ఎవరిది?
ಬರ್ಡೇ ఎవరిది?
ఎవరిది? అటు.
ಹಲೋ
ಕೊಡ್ಬೇಕು.
ಯಾರಪ್ಪ?
ಚೆನ್ನಾಗಿದೆ ಮೋಮೋಸು. ಹಾಂ, ನಮ್ಮೇರೆ ಮೋಮೋಸ್ ಇಲ್ಲಿ ನೋಡಿ ಇಲ್ಲಿ. ನೀನು ಚೆನ್ನಾಗಿದ್ಯಾ?
ಬಾಪ.
ಅಲ್ಲಿ ಇಟ್ಕೊಂಬಂದೆ ಕುತ್ಕಪ್ಪ ನೀನು.
ಇದು ನಾನು ತಿನ್ನಲ್ಲಪ್ಪ, ನೀವು ತಿನ್ರಪ್ಪ. ಅದ್ರಲ್ಲಿ ಏನೇನು ಹಾಕೋರೋ ಅದ್ರಲ್ಲಿ.
ನನ್ನ ನೀನೇ ತಾನೇ ತಿಂದೆ ಅದನ್ನ. ನೀನು ಚೆನ್ನಾಗಿ ತಿಂದ್ರೆ.
ನೆನ್ನೆ ಚಪ್ಪರ್ಸ್ಕೊಂಡ್ ತಿಂದೆ, ಮನೇಲಿ ಪಾರ್ಸಲ್ ತಗೊಂಡೋಗಿ ತಿಂದೆ.
ನಾನು ಎಷ್ಟು ತಿಂದೆ ನೋಡಿ ಫ್ರೆಂಡ್ಸ್. ಇವತ್ತು ನಮ್ಮ ಅಶ್ವಿನಿಗೆ ನೈಟ್ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕೇಕ್ ಇಸ್ಕೊಂಡೋಗಿ ಬಂದಿದ್ದೀರಿ. ಸೊ ಅವಳು ಕೊಟ್ಟಿದ್ದೀರಿ, ಅವಳು ಗೊತ್ತಿಲ್ಲ ಅಲ್ಲ ಇನ್ನೂ ಕೊಟ್ಟಿರೋದು ಗೊತ್ತಾ?
ಆಲ್ರೆಡಿ ಆರ್ಡರ್ ಕೊಟ್ಟಿದ್ದೀವಿ.
ಸೊ ಸರ್ಪ್ರೈಸ್ ಅನ್ನೋದು ಏನಿಲ್ಲ ಫ್ರೆಂಡ್ಸ್, ಆಲ್ರೆಡಿ ಅವಳಿಗೆಲ್ಲ ಗೊತ್ತು.
ಅವಳಿಗೆ ಹೇಳಿದ್ರೆ ಏನು ಮಾಡಿದ ಒಪ್ಕೊಂಡು ಆಮೇಲೆ ಕೇಕ್ ಕಟ್ ಮಾಡಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ.
ನೋಡಿ ಫ್ರೆಂಡ್ಸ್, ಇದೇ ಕೇಕ್ ಮಾಡಿಸಿರೋದು.
എഴുതിട്ടില്ലടാ, ഓന് വന്നിട്ടുമില്ല. അവൻ്റെ ഒരു വിചിത്ര.
ಕೇಕು ಮಧ್ಯಾಹ್ನ ಹೇಳಿದ್ದು. ಸೊ ಚಾಕ್ಲೇಟಲ್ಲಿ 21 ಅಂತ ಬರೀತಾ ಇದ್ದಾರಂತೆ. ಸೊ ಲೇಟ್ ಆಗೋತಿನ್ನ. ಸೊ ನಮ್ಮ ಪುನೀತ ನೋಡಿ, ಇಲ್ಲ ನೋಡಿದ್ರೆ ನಮ್ಮ ಪುನೀತ ನಾನೇ ಇರ್ತಾನೆ. ಸಖತ್ತಾಗಿದೆ ಪೇಂಟಿಂಗ್ ಅಂತೂ.
ഹാപ്പി ബർത്ത്ഡേ ಏನೇನು ಹೆಸರು?
ಹ್ಯಾಪಿ ಬರ್ಡೇ ಅಶು ಅಂತ.
ASH.
ಜದು ಸ್ಮೈಲ್. ನೋಡಿ ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆಗೆ ಎದ್ದು ರಾಜ್ ದಮ್ ಬಿರಿಯಾನಿಗೆ ಹೋಗೋಣ ಅನ್ಕೊಂಡ್ರಿ, ಬಟ್ ಯಾರು ಎದ್ದಿಲ್ಲ ನೈಟ್. ಸಾತ್ವಿಕ್ ನೋಡ್ರಿ ಫುಲ್ ರೆಡಿ ಆಗಿದ್ದಾನೆ.
చెప్పండి అందుకే.
Hi
Hi, good morning. Good morning.
ಓ ಶೆಟ್, ಇವ್ನು ಯಾಕನ ವಿಡಿಯೋ ಮಾಡ್ತಾನೆ ಅನ್ಕೊಂತ ಸಾತ್ವಿಕ್. ನಮ್ಮ ಮಾವ ಬೇರೆ ಅಷ್ಟು ಅಂತಂದು ಕುಯ್ತಾ ಇದಾರೆ.
తాత తాత ఇక్కడ ఇక్కడ
ಇವಾಗ ನಾವು raj dum biryani ತಿನ್ನಕಂತ ಹೋಗ್ತಾ ಇದ್ದೀರಿ.
ಹೊಸಕೋಟೆಗೆ ಹೋಗ್ತಾ ಇದ್ದೀವಿ. వస్తాను.
raj dum biryani party ಇವತ್ತು ಅಶುದು. ಕಾಲ್ ಸೂಪು, ಬಿರಿಯಾನಿ, ಕಬಾಬ್ ಎಲ್ಲ ಇದೆ.
కావాలా?
ನಮ್ಗಂತೂ ಒಳ್ಳೆ ಬ್ಯಾಟಿಂಗ್ ಬಿರಿಯಾನಿ, ಕಾಲ್ ಸೂಪು. ಏನ್ ಚೆನ್ನಾಗಿ ಕುಷ್ಕನಾ?
ಚಿಕನ್.
ಸ್ನ್ಯಾಪ್ ಸ್ನ್ಯಾಪ್ ಏ
ಚಿಕನ್ ಅಲ್ಲ, ಕುಷ್ಕ ಅದು. ಸಾತ್ವಿಕ್
ఏం మెగా మూడు పెరుగు బజ్జీలు ఎత్తుకొచ్చుకున్నావు?
ನಾನು ಮಟನ್ ಕುಷ್ಕ ಹೇಳಿದ್ದು.
ಮಟನ್ ಕುಷ್ಕ ಇದು ತಗೋ, ಇಲ್ಲ ಇದು ಎತ್ಕೋ ಇದ್ರಾಗ. ನನಗಂತೂ ಒಳ್ಳೆ ನಲ್ಲಿ ಮುಳೆನೇ ಸಿಕ್ಕಿದೆ.
ಮೊದಲು
ಚಿನ್ನಿ ಬರ್ತಾನೆ ಇಲ್ಲ ಚಿನ್ನಿ ಇದು.
ಬಂಗಾರಪೇಟೆ.
ಸಾತ್ವಿಕ್ ಬಾಗುಂದಾ?
ಎಮ್ಮಿ
ಸಾತ್ವಿಕ್
సూప్ బాగుంది.
ತಡಗ ಯಾವ್ದೋ ಚೂಡಿದಾರ ಹಾಕೊಂಡ್ಬಿಟ್ಟವ್ರೆ. ಅದ್ನ ಹಾಕೊಂಡಾಗ ಬೆಳಗ್ಗೆಯಿಂದ ಜಗಳ ಫ್ರೆಂಡ್ಸ್, ಸುಮ್ಮನೆ ಕಿತ್ತಾಡಿದ್ದೆ ಕಿತ್ತಾಡಿದ್ದೆ.
कितना 2200 हो गया रे।
ನೋಡಿ ಕೇಕ್ ನೋಡಿ.
हाँ, 2000।
క్యాండిల్స్ ఓ క్యాండిల్స్ దొంగ
ಚದು ಯಾರ್ದು ಬರ್ತಾಡೆ? ಯಾರ್ದು ಬರ್ತಾಡೆ?
ठीक है, हाँ।
క్యాట్ క్యాప్స్
ओके ओके, दे दो।
ಸಾಕು ಒಂದಿಕ್ಕು
ಏ ಸಂತೆ.
ఏ ఆడ ఏ ఇదలే క్యాన్లు
कब?
ಸಾಕು ಬಿಡು.
ఇదవుతుంది.
आज मैं नहीं आते हैं।
స్పార్క్ క్యాండిల్ మంచిగా
ಓಯ್
అచ్చి బిడాలే
चाहिए बोलो तो मैं किनका आता है रे, कल आता है, मैं सुबह शाम को आने के लेते हैं।
అంతేనా?
కింద పడేలా
ಬಾಮ್ಮ.
21
पैसा नहीं दिया रे।
ಒಳ್ಳೆ ಜಗ್ಲ చేపించుకోవచ్చు పెట్రా అంపిరా.
రోడ్
ఏమే?
ఆడొద్దు.
పక్కే బాగా వస్తుంది.
ఎవరు చెప్పారు? బాగా వస్తుంది.
ఏడొస్తుంది చూడు, ఎంత నల్లగా వస్తుంది.
అది అట్లనే దాంట్లో కలర్ పెడితే చూడు వస్తుంది.
ఏం చెప్తాను?
తిప్పుకో, నీకే ఎట్లా కావాలో అట్లా తిప్పుకో. ఇదేం చెప్తున్నా. ಇವ್ ನೋಡಿ ಕಳ್ಳ, ತೂತ್ ಮಾಡಿ ತೂತ್ ಮಾಡಿ ತಿಂತ ಇದ್ದಾನೆ.
ಹೋಗ ಆ ಕಡೆ.
దరా.
ಮಮ್ಮರ.
దా.
ಏನ ಬಿಟ್ಟು?
ఈడ ఈడ ఈడ.
ನನ್ನಿಂದ ಹಾ.
ಬ್ರೂನ್ ಬ್ರೂನ್ ಅದೇ.
ನನ್ನಿಂದ.
ಕೇಕ್ ಬಂದ.
ಬರ್ಡೇ.
ಬಿಟ್ಕೋ ಕೇಕು ಬೆಲ್ಲ.
ಸಾತ್ವಿಕ್, ಏನ್ ಮಾಡ್ತಾ ಇದೀಯಾ? ಬ್ರೂನೋ ಕೇಕ್ ತಿನ್ಸ್ದಾ? ಬ್ರೂನೋ ಕೇಕು? ಹಾಂ.
ನಮ್ಮ ಅವ್ರು ಮಾವಿನಕಾಯಿ ತಂದಿದ್ರು, ಹಂಗೆ ಬರ್ತಾ ಮನೆಗೆ ತಗೊಂಬಂದೆ. ಅಷ್ಟೊಂದು ಲಿಯೋ ಕಾಯ್ತಾ ಇದ್ದ ಪಾಪ. ಅಪ್ಪ ಊಟ ಮಾಡ್ತಾಯಿದ್ರು. ಹೇಳು.
ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ನನ್ನ ಗಂಡ ಅಂತೂ ಸರಿಯಾಗಿ ನಿದ್ದೆ ಮಾಡ್ದ. ವಾಕಿಂಗ್ ಬಾ ಅಂತ ಅಂದರೆ ಸೋಂಬೇರಿ ಥರ ಮಲ್ಕೊಂಡಿದ್ರು. ಇವಾಗ ಎಳ್ದು ಕರ್ಕೊಂಬಂದಿದ್ದೀನಿ ವಾಕಿಂಗ್ಗೆ ಅಂತ.
ವಾಕಿಂಗ್ ಅಲ್ಲ, ಅದು ಗಾಳಿಗೆ ತೆಂಗಿನಕಾಯಿ ಎಲ್ಲ ಅಲ್ಲಿ ಅಲ್ಲಾಡಿ ಉದ್ರಿರ್ತದೆ, ಎತ್ಕೊಂಡ್ ಬರಕ್ ಬರ್ತಾ ಇರೋದು ಇವ್ರು.
ಯಾವುದಾದ್ರೆ ಏನು ವಾಕಿಂಗ್ ಆದಂಗೆ ಆಗುತ್ತೆ, ತೆಂಗಿನಕಾಯಿನೂ ಸಿಗುತ್ತೆ. ನಡಿ,
ಬನ್ನಿ ತೋರಿಸ್ತೀನಿ ಯಾವ ಥರ ಐಕೊಂತಲ್ಲಿ ಇವಾಗ ಅಂತ. ಅದು ತೆಂಗಿನಕಾಯಿನ ಗಾಳಿಗೆಲ್ಲ ಉದ್ರಿರೋದು ಅದು.
ಏನಿಲ್ಲ ಬಾ.
ಇಲ್ಲಿ ನವಿಲುಗಳೆಲ್ಲ ಇದೆ, ಬಟ್ ಇವಾಗ ಕಾಣಿಸಲ್ಲ. ಎಲ್ಲ ಕಾಣಿಸದೆ ತೋರಿಸ್ತೀನಿ ನವಿಲು
ಚಿನ್ನಿ ತೋಪ್ ಹೊಡ್ದಾಕೋರೆ ಚಿನ್ನಿ, ನೋಡು ಇಲ್ಲೆಲ್ಲ ಮರಗಳಿದ್ದಿಲ್ಲ
ಎಲ್ಲಿ. ಹಾ ನೋಡಿ ಫ್ರೆಂಡ್ಸ್, ತೋಪೆಲ್ಲ ಹೊಡೆದಾಕಿದ್ದಾರೆ.
ಇದೆಲ್ಲ ಫುಲ್ ಮರಗಳಿತ್ತು, ಹೊಡೆದಾಕವ್ರೆ. ಇಲ್ಲೇ ಬಿಟ್ಟವ್ರೆ, ಎತ್ಕೊಂಡೋದ್ರೆ ಸೌದೆ ಆಗ್ತಿತ್ತು.
ಇದನ್ನ ಎತ್ಕೊಂಡು ಹೋಗೋ ಸೌದೆ.
ನಾನೇ ಹೊಲನ ಕಾಯಿಸ್ತೀನಿ, ಎತ್ಕೊಂಡು ಹೋಗು.
ಇನ್ಮೇಲೆ ನಾವು ಸೋಲಾರ್ ಎಲ್ಲ ಸ್ವಲ್ಪ ಬಿಸಿಲಿಗೆ ಸ್ಟಾಪ್ ಆಗ್ತಾ ಇದ್ದೇವೆ, ಬಿಸಿಲಿಲ್ಲ ಇಲ್ಲಿ ಈ ಕಡೆ. ಸೌದೆಗೆ ಎತ್ಕೊಂಡು ಹೋಗಿ ಉರ್ಸ್ಕೊಬೇಕಷ್ಟೇ. ಇನ್ನ ಮೇಡಮ್ ಅವರೇ ಡೈಲಿ ಬೆಳಿಗ್ಗೆ ಎದ್ದೇ ಇದು ಮಾಡೋದು.
ಎಲ್ಲ ಹಸಿನೇ ಇಲ್ಲ. ಒಳ್ಳೆ ಪಾತ್ರೆ ತೊಳಿ, ಕಸ ಗುಡ್ಸ್, ಮನೆ ಹೋಗಿ, ದೇವ್ರ ದೀಪ ಅಂತ ಬಟ್ಟೆ ಹೋಗಿ ಅಷ್ಟೇ.
ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಲ್ಲ ತೆಂಗಿನ ಮರಗಳು, ಅಲ್ಲಿ ಹೋಗಿ ಇವಾಗ ಆಯ್ಕೊಂಡ್ ಬರೋದು. ಆಲ್ರೆಡಿ ಅದು ಎಷ್ಟು ಜನ ಬಂದು ಆಯ್ಕೊಂಡು ಹೋಗ್ಬಿಟ್ಟವ್ರು, ಇವಳು ಹೋಗ್ತಾವಳು ಇವಾಗ.
ನಾನು ಆವಾಗ್ಲಿಂದ ಕರಿತಾನೆ ಇದ್ದೀನಿ, ಸೋಂಬೇರಿ ಥರ 3 ಅವರ್ ನಿದ್ದೆ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಪರಿಸರ ಚೆನ್ನಾಗಿದೆ. ಈ ತರ ಸಂಜೆ ಹೊತ್ತು ಒಂದು ವಾಕಿಂಗ್ ಬಂದು ಹೋಗ್ಬಿಟ್ರೆ ನವಿಲೇ ಕಾಣಿಸ್ತಾ ಇಲ್ಲ ಇಲ್ಲಿ. ಫ್ರೆಂಡ್ಸ್ ಫುಲ್ಲು ಸರ್ಚಿಂಗ್ ಆಗಿದೆ ಕೊಕೊನಟ್ಗೆ, ಹುಡುಕ್ತಾ ಇದ್ದಾಳೆ. ಇಲ್ಲ ಅಂತ ಫುಲ್ಲು ಗಾಳಿ, ಮಳೆ ಬೇರೆ ಬೀಳಂಗಿದೆ. ಚಿನ್ನಿ ಮಳೆ ಬಿದ್ರೆ ಓಡ್ಬೇಕು ಇವಾಗ ಇಲ್ಲಿಂದ. ನಾನು ಓಡ್ತೀನಿ. ನೋಡ್ ನೋಡ್, ಹುಡ್ಕು ಹುಡ್ಕು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಪ್ಯಾರೋಟ್ ಇದೆ, ಸೌಂಡ್ ಕೇಳಿಸ್ತಾ ಇದೆ ಪ್ಯಾರೋಟ್ದು. ಪಾಪ ಸಿಕ್ದಂಗಿಲ್ಲ, ನಡ್ಕೊಂಡ್ ಬರ್ತಾ ಇದ್ದಾಳೆ. ಎಲ್ಲೇ ಎಲ್ಲಿ ಬಿದ್ದೈತೆ ಹುಡ್ಕೋ, ಹೋದ್ರ ಹೋಗ್ಲಿ ಬೇಗ ಬಾ, ಇಲ್ಲಿ ಹುಡುಕ್ ಬಾ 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 ಬಾ. ನೋಡಿ ಫ್ರೆಂಡ್ಸ್, ಪ್ಯಾರೆಟ್ ಸೌಂಡ್ ಕೇಳಿಸ್ತಾ ಇದೆಯಾ?
ಹಾವುಗಳಿರ್ತದೆ ಹೋಗೋದ ಬೇಡ,
ಹ್ಮ್. ಏ ಚಿನ್ನಿ, ಅವು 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 ಅವು
ಹೋಗೋದ ಬೇಡ ಹೇಳು, ನಂಗೆ ಭಯ ಆಗ್ತೈತೆ.
ಹೋಗು. ಇಷ್ಟು ಭಯ ಎತ್ಕೊಂಡು ಯಾಕೆ ಬಂದೆ?
ನಡಿ ಬೇಡ ಹೋಗೋಣ. ಬಟ್ ತೆಂಗಿನಕಾಯಿ ಸಿಕ್ತು ನೋಡಿ ಎಷ್ಟು ಹುಲ್ಲೈತೆ, ಎಲ್ಲ ಹುಡ್ಕೋದು.
ಯಾವ್ದೋ ಬಿದ್ದೈತೆ ನೋಡಿದು.
ಯಾವುದು
ಇದಿಲ್ಲ.
ಅದು? ಆ ಕಡೆ ಹೋಗೋಣ, ಹೋಗು.
ನಡಿ.
ನೀನು ಮುಂದೆ ನಡಿ, ನಾನು ಹಿಂದೆ ಬರ್ತೀನಿ. ಕಚ್ಚಿದ್ರೆ ಫಸ್ಟ್ ನೀನು ಕಚ್ಚಿತೀನಿ.
ನಾನು ಮುಂದೆ ಹೋಗ ಕೈರಪ್ಪ ನೋಡ್ಕೊಂಡು ಹೋಗ್ಬಿಡ್ತೀನಿ. ಹಾವು ಐತೇನೋ ಇಲ್ಲಿ. ಹಾವು ಕಾಟ ಜಾಸ್ತಿ. ನಾ ಮನೆ ಹತ್ರನೇ ಇವಾಗ ಒಂದು ಐದಾರು ಕಿತಾಬ್, ಮೊನ್ನೆ ಒಂದು ಸಿಂಕ್ ಹತ್ರ ಬಂದ್ಬಿಟ್ಟೈತೆ, ವಿಡಿಯೋ ಮಾಡಿಲ್ಲ ಅದು. ಚಪ್ಪಲಿ ಹಾಕೊಂಡೋಗ್ ರಶ್ಮಿ ಸಿಂಕ್ ಮೇಲೆ ಕೈ ಇಕ್ಕಿದಾಳೆ, ಹಾವು ಸಿಂಕಿಂದ ಎದ್ದೇಳ್ತಾ ಐತೆ.
2 ಹೋಲ್ಸಿಂದ
ಓ ಓ ಓಡೋಗ್ಬಿಟ್ಟವಳೆ. ಹೆಂಗಿಚ್ಚಿನ ಯಾವದು
ಗ್ರೀನ್ ಕಲರ್ ಅವು ಭಯಂಕರವಾಗಿತ್ತು.
ನೋಡಿ ಫ್ರೆಂಡ್ಸ್, ಚಪ್ಪಲಿ ಎಲ್ಲ ಗಲೀಜ್ ಮಾಡ್ಕೊಂಡೆ. ಹುಡುಕ್ ಬಾಮ್ಮ,
ಹುಡ್ಕು, ದಾರಿನಾಗ ಹೋಗು.
ದಾರಿನೇ ಇಲ್ಲ, ದಾರಿನಾಗ ಹೋಗುವಂತೆ.
ಎಲ್ಲೇ ಕಣ್ಣು ಕೂಡ ಕಾಣಿಸ್ತಾ ಇಲ್ಲ ಹುಲ್ಲಾಗ ಬಿಟ್ಟಿರೋದು
ಯಾರೋ ಬಂದು ಬಾಚ್ಕೊಂಡು ಹೋಗ್ಬಿಡೋರು ಇತ್ತೆ.
ಅಲ್ಲ. ಸರಿ ಹೋಗೋಣ ಬಾ ವಾಪಸ್,
ಯಾಕೆ
ನನ್ಗೆ ಯಾಕೋ ಭಯ ಆಗ್ತೈತೆ.
ಬೇಡ? Okay, let's go.
30 ರೂಪಾಯಿ ತೆಂಗಿನಕಾಯಿಗೋಸ್ಕರ ಆಮೇಲೆ ಪ್ರಾಣ ಕಳ್ಕೊಂಡ್ರು ಅಂತ ನ್ಯೂಸಾಗಿ ಬಂದ್ಬಿಡ್ತಾರೆ, ಸಾಯಿಸ್ಬಿಟ್ಟ ಅಂತ ನ್ಯೂಸಾಗಿ ಹಾಕ್ಬಿಡ್ತಾರೆ. ಬಾ
ನೋಡಿ ಫ್ರೆಂಡ್ಸ್, ಇಲ್ಲಿ ಗಂಟ ಕರ್ಕೊಂಬಂದ್ಬಿಟ್ಟು ಇವಾಗ ಬೇಡ ಬಾ, ಇದು ಉಳ್ಗಳ ಹತ್ರ ಹಾವುಗಳಿರ್ತಾವೆ, ಬೇಡ ಹೋಗೋಣ ಅಂತ ಅವಳು.
ಯಾರಪ್ಪ
ಸುಮ್ಮನೆ ಟೈಮ್ನ ವೇಸ್ಟ್ ವ್ಯರ್ಥ ಮಾಡ್ತಾ ಇದ್ದಾಳೆ.
ಏ ಮುಚ್ಕೊಂಡು ವಾಕಿಂಗ್ ಮಾಡ್ಬಾ, ನಿನ್ ತೆಂಗಿನಕಾಯಿ ಹಾಕೊಂಡ್ ಬರಕ್ಕಲ್ಲ ಕರ್ದು.
ಫ್ರೆಂಡ್ಸ್, ಅಲ್ಲಿ ನವಿಲಿದೆ, ಬಟ್ ಇಲ್ಲಿಂದ ಅಷ್ಟು ಝೂಮ್ ಆದ್ರೂ ಕಾಣಿಸ್ತಾ ಇಲ್ಲ ಅದು.
ಅಷ್ಟೇ ಅದು ಕಾಣಿಸಲ್ಲ, ಓಡಿದ್ರೆ ಕಾಣಿಸಲ್ಲ ನೋಡಿ. ಚಿಕ್ಕದು ಗರ್ಲ್ ಅದು, ಬಾಯ್ ಅಲ್ಲ.
ಹಂಗಲ್ಲ ಅದು.
ತಾಕೆ ಇರೋದು ಬಾಯ್, ತಾಕೆ ಇಲ್ದಿರೋದು ಗರ್ಲ್ ತಾನೆ.
ಇಲ್ಲಿ ಸುಮಾರು ನವಿಲಿದೆ, ಒಂದ್ 40-50 ಮೇಲೆ ಇದೆ ಇಲ್ಲಿ. ಓಡೋಗ್ಬಿಡುತ್ತೆ, ಅದನ್ನು ಇಲ್ಲ ಅಲ್ಲಿ.
ಏ ಅಲ್ಲೇ ಐತೆ ಅದು.
ಅಲ್ಲೇ ಐತಾ?
ಹಾ, ತಲೆ ಮುಂದೆ ಯಾಕೆ ಮುದ್ದೆ ಹಿಂದೆ ಬಾ.
ಬಾ ಮತ್ತೆ ಹಿಂಗ್ ಕಟ್ಟೆ ಮೇಲೆ ಹೋಗೋಣ.
ಏನ್ ಗೊತ್ತಾ, ಇಲ್ಲಿ ಏನಾದ್ರು ಕೆಲಸ ಮಾಡಕ್ ಬಂದ್ರೆ ಪಾಪ ಹಿಡ್ಕೊಂಡು ತಿನ್ಬಿಡ್ತಾರೆ ನಾವು.
ಯಾರು ಕೆಲಸ ಮಾಡಕ್ ಬರ್ತಾರೆ ಇಲ್ಲಿ?
ಏ ಅವಾಗ ಒಂದ್ಸಲಿ ಕುರಿಗಳು ಕರ್ಕೊಂಡ್ ಬಂದಿದ್ರಲ್ಲ, ಕುರಿಗಳು.
ಸೊ ಮತ್ತೆ ನಮ್ಮ ಮಾವನ ಮನೆಗೆ ಬಂದಿದ್ದೀರಿ. ಯಾಕಂದ್ರೆ ನಮ್ಮ ಮಾವರು ಆಂಧ್ರಾಗ ಹೋಗಿದ್ದಾರೆ, ಬರೋದು ಲೇಟ್ ಆಗುತ್ತೆ, ಫುಲ್ ಮಳೆ ಅಂತ ಅಲ್ಲಿ. ಸೊ ಅಶ್ವಿನಿ ಒಬ್ಳೆ ಇರ್ತಲ್ಲ ಅಂದ್ಬಿಟ್ಟು ಬಂದಿದ್ದೀರಿ.
ಪಾಪ ನಮ್ ಬ್ರೂನ ಎಷ್ಟೊತ್ತು ಕತ್ಲಲ್ಲಿದ್ದ, ಇವಾಗ ನಾವು ಬಂದಿರೋದು ಫುಲ್ ಖುಷಿ ಆಗ್ಬಿಟ್ಟು ನೋಡ್ತಾ ಇದ್ದಾನೆ ನಮ್ಮನ್ನೇ. ಫುಲ್ ಖುಷಿ ಆಗ್ಬಿಟ್ಟಿದೆ ಅವನ್ನ ಇವಾಗ ನಮ್ಮನ್ನ ನೋಡಿ. ಅವ್ನಿಗೆ ನೋಡಿ ಫುಲ್ ಅಲರ್ಜಿ ಆಗ್ಬಿಟ್ಟಿದೆ ಪಾಪ. ನಮ್ಮ ಸ್ವಲ್ಪ ಒಳಗೆ ಹಬ್ಬ ಇಂದ
ನೋಡಿ, ಫುಲ್ ಅಲರ್ಜಿ ಆಗಿದೆ ಅಂತೆ ಪಾಪ. ಇದು ಮಾವನ ತಿನ್ಬಿಟ್ಟು ಏನಾಗಿದೆ.
ಮೆಡಿಸಿನ್ ಕೊಡ್ಸಿದೀವಿ, ಕ್ಯೂರ್ ಆಗುತ್ತೆ ಅಂತ ಹೇಳಿದ್ದಾರೆ, ಏನ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ ಡಾಕ್ಟರ್.